ತುಂಬೆಯ ಕೋರ್ದಬ್ಬು ತನ್ನಿಮಾನಿಗ ದೈವಸ್ಥಾನದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಡೆಯಲಿದೆ. ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ ತಾರನಾಥ ಕೊಟ್ಟಾರಿಯವರು. ನಾಗಬ್ರಹ್ಮ ಸನ್ನಿಧಿ ಕೋರ್ದಬ್ಬು ದೈವಸ್ಥಾನ ಕುಮ್ಡೇಲು ಪುದು ತುಂಬೆ ಇಲ್ಲಿ ನೆಲೆಯಾಗಿರುವ ಕುಮ್ಡೇಲು ಕೋರ್ದಬ್ಬು ತನ್ನಿಮಾನಿಗ ಹಾಗೂ ಪರಿವಾರ ದೈವಗಳ ಪುನರ್ ಪ್ರತಿಷ್ಠಾ ಕಲಶಾಭಿಷೇಕ ಮತ್ತು ವರ್ಷಾವಧಿ ನೇಮೋತ್ಸವ ಏಪ್ರಿಲ್ 20 ಆದಿತ್ಯವಾರದಿಂದ ಪ್ರಾರಂಭಗೊಂಡು ಏಪ್ರಿಲ್ 25ರ ಶುಕ್ರವಾರದವರೆಗೆ ಅತ್ಯಂತ ವಿಜೃಂಭಣೆ ನಡೆಯಲಿದೆ ಎಂದು ಸಮಿತಿಯ ಪ್ರಧಾನ ಸಂಚಾಲಕ ತೇವು ತಾರನಾಥ ಕೊಟ್ಟಾರಿ ಹೇಳಿದರು.
ಶೀಘ್ರ ಅವಧಿಯಲ್ಲಿ ಶಿಲಾಮಯವಾದಂತಹ ಒಂದು ಗರ್ಭಗುಡಿ, ತಾಮ್ರದ ಹೊದಿಕೆಯ ಮಾಡು, ಅದೇ ರೀತಿ ಎಲ್ಲ ವಿಶೇಷವಾದಂತಹ ಕಾಮಗಾರಿಗಳು, ಅದು ನೆಲಕ್ಕೆ ಅಂಗಣಕ್ಕೆ ನೆಲಹಾಸುವ ಹಾಕುವಂಥದ್ದಿರುವುದು, ಮೆಟ್ಟಲುಗಳ ಕಾಮಗಾರಿಗಳಿರುವುದು, ಎಲ್ಲ ಕಾಮಗಾರಿಗಳು ಸುಮಾರು 1.25 ಕೋಟಿ ವೆಚ್ಚದಲ್ಲಿ ಪುನರ್ ನಿರ್ಮಾಣ ಆಗಿ ಬ್ರಹ್ಮಕಲಶೋತ್ಸವಕ್ಕೆ ದೇವಸ್ಥಾನ ಸಜ್ಜಾಗಿದೆ. ಹಿಂದಿನ ಕಾಲದಲ್ಲಿ ನಮ್ಮ ದಿವಂಗತ ಸಂಕಪ್ ಚೌಟ್ರು, ಅದೇ ರೀತಿ ಈ ಭಾಗದಲ್ಲಿ ಬೊಗ್ಗು ಮುಖಾರಿ ಇವರೆಲ್ಲ ಪ್ರತಿಷ್ಠಾಪನೆ ಮಾಡಿದಂಥ ಈ ಒಂದು ಕ್ಷೇತ್ರ. ದೇವಸ್ಥಾನದ ಮನೆತನದವರು ವಿಶೇಷವಾಗಿ ನಮಗೆ ಸ್ಥಳದಾನದ ಮೂಲಕ ಅಥವಾ ಅವರ ಪೂರ್ಣ ಸಹಕಾರದೊಂದಿಗೆ ಮೊದಲಿನಿಂದ ಇಂದಿನವರೆಗೆ ಪೂರ್ಣ ಸಹಕಾರದೊಂದಿಗೆ ದೇವಸ್ಥಾನ ನಿರ್ಮಾಣ ಆಗಿದೆ. ಈ ದೇವಸ್ಥಾನದ ಸಮರ್ಪಣೆಯ ಕಾರ್ಯಕ್ರಮ ನಾಡಿದ್ದು 23ನೇ ತಾರೀಕಿಗೆ ಪ್ರತಿಷ್ಠೆ ಮತ್ತು ಬ್ರಹ್ಮಕಳಸ ಪೊಳಲಿ ಸುಬ್ರಹ್ಮಣ್ಯ ತಂತ್ರಿಗಳ ನೇತೃತ್ವದಲ್ಲಿ ನಡೆಯುತ್ತದೆ. ಇದರ ಪೂರ್ವಭಾವಿಯಾಗಿ 20ನೇ ತಾರೀಕು ಆದಿತ್ಯವಾರ ಪರಂಗಿಪೇಟೆ ಆಂಜನೇಯ ದೇವಸ್ಥಾನದಿಂದ.